ಹುಣಸೂರಿನ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಸಂಸದ ಯದುವೀರ್ ಒಡೆಯರ್, ಡೆಂಗು ಚಿಕನ್ಗುನ್ಯಾ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಹುಣಸೂರಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಸಂಸದ ಯದುವೀರ್ ಒಡೆಯರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಸಂಸದ ಯದುವೀರ್ ಒಡೆಯರ್ ಅವರು, ರಾಜ್ಯದಲ್ಲಿ ಚಿಕನ್ ಗುನ್ಯಾ ಹಾಗೂ ಡೆಂಗು ಜ್ವರ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಡೆಂಗು ನಿಯಂತ್ರಣಕ್ಕೆ ಸಾರ್ವಜನಿಕರು ಅಧಿಕಾರಿಗಳೊಂದಿಗೆ ಕೈಜೋಡಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಗಣೇಶ್ ಕುಮಾರಸ್ವಾಮಿ ಸೇರಿದಂತೆ ಹುಣಸೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಹಲವು ಗಣ್ಯರು ಹಾಜರಿದ್ದರು.
400 ಜನ ಸಾಯಂಕಾಲ 5 ಗಂಟೆಯಿಂದ 11 ಗಂಟೆ ತನಕ ಬರ್ತಾರೆ.
Actually ಆಕ್ಚುಲಿ ಸರ್, ಯಾರಿದ್ರು ಅವ್ರು ಹೊಸಬ್ರಂತ ಪೇಷಂಟ್ಗಳು ಅವ್ರ ಕಡೆ ಹೋಗಲ್ಲ, ಯಾಕಂದ್ರೆ ನಮ್ಮ ಹತ್ರನೇ ಬರ್ತಾರೆ.
PGC ಇದ್ದಾರೆ, PGC ಇಬ್ರು ಇದ್ದಾರೆ. ಹಾಂ.
ಆ್ಯಕ್ಚುಲಿ ತಾಲೂಕಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದೆ. ಒಂದು ಡೆಸಿಗ್ನೇಟೆಡ್ ಪೋಸ್ಟ್ ಒಂದೊಂದೇ ಇರೋದು. ಅಟ್ಲೀಸ್ಟ್ ಫಿಸಿಷಿಯನು, ಆರ್ಥೋಪೆಡಿಕ್ಸ್ ಈ ಥರ ಒಂದು ಎರಡೆರಡು ಪೋಸ್ಟ್ಗಳು ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹಾಂ, ಹೆಲ್ಪ್ ಆಗುತ್ತೆ.
ಮತ್ತು most of the patient coming from ನಮ್ಮ ಎಚ್ ಡಿ ಕೋಟೆಯಿಂದ ಸುಮಾರು ಜನ ಬರ್ತಾರೆ, ಪಿರಿಯಾಪಟ್ಟಣದಿಂದನೂ ಬರ್ತಾರೆ. ಎಲ್ಲ ತುಂಬ ಕೇಸ್ ನಿನ್ನೆ ಲಾಸ್ಟ್ ಮಂತ್ ಈ ತಿಂಗಳು ಡೆಫಿನೆಟ್ ಕಾಲೇಜಲ್ಲಿ ರಿಕವರಿ ಮಾಡಿ ಕಳ್ಸಿದ್ವಿ. ಕೆಲವು KNR ಬರ್ತಾರೆ. ವರ್ಕ್ ಲೋಡ್ ಜಾಸ್ತಿ ಇದೆ ಸರ್. ಮತ್ತು ಕೆಪಾಸಿಟಿ ಆಫ್ the building ಕಡಿಮೆ ಇದೆ.
ಆ ಹೊಸ ಬಿಲ್ಡಿಂಗ್ ಏನಕ್ಕಿದು?
ಬೆಡ್ 100 ಬೆಡ್, ಅದು ಕೂಡ 100 ಬೆಡ್ ಸರ್.
ಅಲ್ಲ, ಅದು ಅದು ಏನಂತಂದ್ರೆ ಕೆಲವೊಂದು ರಿಪೇರಿ, ಅಂದರೆ ಇದು ಹೊಸ ಕನ್ಸ್ಟ್ರಕ್ಷನ್ ಆಗಬೇಕು.
ಅದು ಕೂಡ ಇನ್ನು ಸರ್, ಅಲ್ಲಿ ಇನ್ನು ಕೆಲವು ಇನ್ಕಂಪ್ಲೀಟ್ ಅಂದರೆ fire ಎಕ್ಸ್ಟಿಂಗ್ವಿಷರ್ ಆಗಿಲ್ಲ ಸರ್, ಫೈರ್ ಎಕ್ಸ್ಟಿಂಗ್ವಿಷರ್ ಆಗಿಲ್ಲ, ಸೀವೇಜ್ ಆಗಿಲ್ಲ, ಮತ್ತು ಸಂಪು ಸರ್ ನೀರು ಲಿಫ್ಟ್ ಮಾಡೋಕ್ಕೆ
ರೋಡ್ ಆಗಿಲ್ಲ, UGD ಆಗಿಲ್ಲ.
ಯಾವಾಗ ರೆಡಿ ಆಗಬೇಕಾಗುತ್ತೆ?
ಆಗಬೇಕಾ ಸರ್, ಅದು ಬೇಗ ಬೇಕು sir.
ಆಗಬೇಕು ಸರ್, ಬೇಗ ಆಗಬೇಕು.
ಇಲ್ಲ, what was the due date?
Actually 6 months ಮುಂಚೆನೇ ಆಗ್ಬೇಕಾ ಸರ್.
ಆಗಬೇಕಿತ್ತು ಸರ್, ಬೇಗನೆ ಆಗಬೇಕಿತ್ತು.
ಅಲ್ಲೇ 3-4 years ಆಯ್ತು sir. Actually it was started 2018 I
ಯಾರು ಮಾಡಿರೋದು ಅದು? ನಮ್ಮ
KHSDP
ಮೇಲೆ ಮಾಹಿತಿ ದಯವಿಟ್ಟು.
ಸ್ವಲ್ಪ ದಯವಿಟ್ಟು ಬೇಗ.
ಕಡಿಮೆ ಇದೆ, ಜನಸಂಖ್ಯೆನೂ ಕೂಡ ಜಾಸ್ತಿ ಇದೆ ಮತ್ತು ಡಿಮಾಂಡನ್ನು ಕೂಡ ಜಾಸ್ತಿ ಇದೆ. ಎಲ್ಲಾನು ನಾವು ನೋಡಿದೀವಿ, ಇದು ನಮ್ಮ ಮಾಹಿತಿನೂ ಬಂದಿದೆ. ನಾವು ಈಗ ಕನ್ಸರ್ನ್ಡ್ ಯಾರು ಅಧಿಕಾರಿಗಳಿದ್ದಾರೆ ಅವ್ರ ಜೊತೆ ನಾವು ಈ ಸಮಸ್ಯೆಗಳೆಲ್ಲ ಮಂಡಿಸ್ತೀವಿ. ನಾಳೆ ತಮ್ಮ KDP ಸಭೆ ನಡೀತಾ ಇದೆ. ಆವಾಗ ಆ ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನೇನಾಗುತ್ತೆ ಆಗಿದೆಯೋ ಇಲ್ವೋ ಅಂತ. ಈ ಸಂದರ್ಭದಲ್ಲಿ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ಬಂದಿರೋದು ಆ ಡೆಂಗ್ಯೂ ಸಂಬಂಧಪಟ್ಟಿರೋ ಕೇಸ್ಗಳಿಗೆ ಅದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸೋದು ಆ ನಿಟ್ಟಿನಲ್ಲಿ ಬಂದಿರೋದು. ಇವತ್ತು ಅದ್ರ ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಇರುವಂಥದ್ದು ಒಂದು ಪರಿಸ್ಥಿತಿಯನ್ನು ಕೂಡ ನಾವು ಬಂದಿದ್ದೀವಿ.
ಮೈಸೂರು ಜಿಲ್ಲೆಯಲ್ಲಿ 3-4 ಡೆಂಗ್ಯೂ ಕೇಸಸ್ ಈಗ ಆಗೋಗಿ ಒಂದು 2 ಜನ 3 ಜನ ಸತ್ತೋಗಿದ್ದಾರೆ. ಈ ಕೇಸ್ ಹುಣಸೂರು ಕೂಡ ಒಬ್ಬ ಸರ್ಕಾರಿ ಅಧಿಕಾರಿನೂ ಹೋಗಿದ್ದಾರೆ.
ಅದು ಬಹಳ ಗಂಭೀರ ಆಯ್ತು, ಎರಡು ಮಾತಿಲ್ಲ, ಅದು ಬಹಳ ಗಂಭೀರವಾದ.
ಈಗ ಸರ್ಕಾರ ಹೇಳ್ತಾ ಇದೆ ಡೆಂಗ್ಯೂ ಸಂಬಂಧಪಟ್ಟಂಗೆ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು, ಅದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ನಾವು ಅನುಭವಿಸಿರ್ತಕ್ಕಂಥದ್ದು ಹೌದು, ಇದು ಬರೀ ಎರಡೇ ಆಸ್ಪತ್ರೆ ಮತ್ತು ಮೈಸೂರಲ್ಲಿ. ಆದರೆ ಕೋವಿಡ್ ಜನರಲ್ ವಾರ್ಡಲ್ಲಿ ಎಲ್ಲ ಒಂದು 10 ಜನರಲ್ಲಿ ಸುಮಾರು 6-7 ಜನ ಹೀಗೆ ಜ್ವರ ಇರೋದ್ರಿಂದಾನೇ ಬಂದಿರೋದು.
ಬಹಳ ಸುಸ್ತು ಮತ್ತು ಎಲ್ಲ ಸಿಂಪ್ಟಮ್ಸ್ ನೋಡೋ ರೀತಿಯಲ್ಲಿ ಅದು ಡೆಂಗ್ಯೂ ಥರನೇ ಕಾಣುವಂಥದ್ದು ಅಂತಲೂ ಕೂಡ ಹೇಳಿದ್ದೀವಿ. ಆದರೂ ಸಹ ಟೆಸ್ಟಿಂಗು ಮತ್ತು ಅದರದ್ದೇ ಒಂದು ಪ್ರಕ್ರಿಯೆ ಇದೆ, ಅದರ ಮೂಲಕ ಅವರು ಆ ಸಂಖ್ಯೆಯನ್ನು ಕೊಡ್ತಾರೆ. ಆದರೆ ನಮ್ಗೆ ಗೊತ್ತಿರೋ ಹಾಗೆ ಈಗೆಲ್ಲ ಜಿಲ್ಲೆಯಲ್ಲಿ ನೋಡುವಾಗ ಜನರಲ್ ವಾರ್ಡಲ್ಲಿ ಭಾಳ ಹೆಚ್ಚು ಪ್ರಕರಣಗಳಿದ್ದಾವೆ.
ಸರ್ಕಾರ ಒಪ್ತಾ ಇಲ್ಲ.